Hi my dear friends, praise the Lord. ಈ ದಿನ ನಾವು ದೇವರ ವಾಕ್ಯವನ್ನು ನೋಡಿಕೊಳ್ಳೋಣ. ಯೆಶಾಯನು ಬರೆದ ಪ್ರವಾದನೆ ಗ್ರಂಥ 35ನೇ ಅಧ್ಯಾಯ 10ನೇ ವಚನ ಈ ರೀತಿಯಲ್ಲಿ ಹೇಳಲ್ಪಡುತ್ತದೆ. ಯೆಹೋವನು ವಿಮೋಚಿಸಿದವರು ಹಿಂದಿರುಗಿ ಶಾಶ್ವತ ಸಂತೋಷವೆಂಬ ಕಿರೀಟವನ್ನು ಧರಿಸಿಕೊಂಡು ಉತ್ಸಾಹ ಧ್ವನಿಯೊಡನೆ ಚೀಯೋನಿಗೆ ಸೇರುವರು, ಹರ್ಷಾನಂದಗಳನ್ನು ಅನುಭವಿಸುವರು, ಮೊರೆಯೂ ಕರಕರೆಯೂ ತೊಲಗಿ ಹೋಗುವವು ಎಂಬುದಾಗಿ. ಹೌದು, ಇವತ್ತು ನಮ್ಮ ಜೀವಿತದಲ್ಲಿ ಇವತ್ತು ಅನೇಕ ಸಮಸ್ಯೆಗಳಲ್ಲಿ ಇವತ್ತು ಹಾದು ಹೋಗುತ್ತಾ ಇರಬಹುದು. ನಾವು ಸಮಾಧಾನ ಸಂತೋಷವನ್ನು ಕಳೆದುಕೊಂಡು ಇವತ್ತು ಇಕ್ಕಟ್ಟಾದಂಥ ಪರಿಸ್ಥಿತಿಯಲ್ಲಿ ನಾವು ಹಾದು ಹೋಗ್ತಾ ಇರಬಹುದು. ಇವತ್ತು ಅನೇಕರು ನಮ್ಮ ಪರಿಸ್ಥಿತಿಗಳನ್ನು ಇವತ್ತು ಅರ್ಥ ಮಾಡಿಕೊಳ್ಳದೆ ಇವತ್ತು ನಮ್ಮನ್ನು ಹೀಯಾಳಿಸ್ತಾ ಇರಬಹುದು, ನಮ್ಮನ್ನು ದುಃಖಪಡಿಸುತ್ತಾ ಇರಬಹುದು. ಇಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ನಾವು ಏನು ಮಾಡಬೇಕಂದರೆ, ಇವತ್ತು ನಾವು ದೇವರನ್ನು ದೃಷ್ಟಿಸಿ ನೋಡಬೇಕು. ದೇವರನ್ನು ಆತುಕೊಳ್ಳುವಾಗ ಖಂಡಿತವಾಗಲೂ ದೇವರು ನಮ್ಮನ್ನು ಅದರಿಂದ ಬಿಡಿಸಿ ನಮ್ಮನ್ನು ಸಂತೋಷದಲ್ಲಿ ಆತನು ನಡೆಸಲಿಕ್ಕೆ ಶಕ್ತನಾಗಿದ್ದಾನೆ. ನಾವು ಒಂದು ಸಂಘದ ಸ್ಟೋರಿಯನ್ನು ನೋಡಿಕೊಳ್ಳೋಣ. ಒಂದು ಕುಟುಂಬವಿತ್ತಂತೆ. ಆ ಕುಟುಂಬದಲ್ಲಿ ಪ್ರೀತಿ ಸಂತೋಷ ಅದು ನೆಲೆಸಿತ್ತಂತೆ. ಹೇರಳವಾಗಿ ಅವರು ಸಂತೋಷವುಳ್ಳವರಾಗಿದ್ದಾರಂತೆ. ಆದರೆ ಒಂದು ದಿನ ಆ ಯಜಮಾನಿಗೆ ಅನಾರೋಗ್ಯದ ನಿಮಿತ್ತದಿಂದ ಅನೇಕ ಡಾಕ್ಟರ್ ವೈದ್ಯರ ಬಳಿಗೆ ಹೋಗಿ ಎಷ್ಟೋ ಹಣವನ್ನು ಖರ್ಚು ಮಾಡಿದ್ರೂ ಕೂಡ ಯಾವುದ್ರೂ ಕೂಡ ಹೀಲಿಂಗ್ಸ್ ಸರಿ ಆಗದೆ ಹೋಯಿತಂತೆ. ಇರುವಂಥ ಎಲ್ಲ ಹಣಕಾಸುಗಳನ್ನು ಕಳೆದುಕೊಂಡು ಕೂಡ ಆಕೆ ಗುಣವಾಗದೆ ಹೋದಳಂತೆ. ಸೊ ಇದರಿಂದ ಒಂದು ಇಕ್ಕಟ್ಟಾದಂಥ ಪರಿಸ್ಥಿತಿಯಲ್ಲಿ ಆ ಕುಟುಂಬ ಸಿಲುಕಿಕೊಂಡರಂತೆ. ಆಗ ಆ ಕುಟುಂಬದ ಯಜಮಾನನು ತನ್ನ ಮಕ್ಕಳನ್ನು ಕರೆದುಕೊಂಡು ಪ್ರತಿ ದಿನವೂ ಕೂಡ ಮೊಣಕಾಲೂರಿ ಪ್ರಾರ್ಥನೆಯನ್ನು ಮಾಡುತ್ತಾ ಇದ್ದಾನಂತೆ. ಸತ್ಯವೇದದಲ್ಲಿರುವಂಥ ಎಲ್ಲ ವಾಗ್ದಾನಗಳನ್ನು ಹಿಡಿದುಕೊಂಡು ಈ ಎಲ್ಲ ವಾಗ್ದಾನವೂ ಕೂಡ ನನ್ನದು ಎಂಬುದಾಗಿ ಹೇಳಿಕೊಂಡು ಆತನು ಒಂದೊಂದು ವಾಗ್ದಾನಗಳನ್ನು ಹಿಡಿದುಕೊಂಡು ಆತನು ನಂಬಿಕೆಯಿಂದ ಆತನು ಪ್ರಾರ್ಥನೆಯನ್ನು ಮಾಡುತ್ತಾ ಇದ್ದಾನಂತೆ. ಕೆಲವೇ ದಿನಗಳಲ್ಲಿ ದೇವರು ಅವರೆಲ್ಲ ಕುಟುಂಬದ ಪರಿಸ್ಥಿತಿಗಳನ್ನು ದೇವರು ಮಾರ್ಪಡಿಸಿದ್ದರಂತೆ. ಒಂದು ಇಕ್ಕಟ್ಟಾದಂಥ ಪರಿಸ್ಥಿತಿಯಿಂದ ದೇವರು ಅವರನ್ನು ಹೊರಗಡೆ ಕರೆತಂದು ದೇವರು ಅವರನ್ನು ಹೆಚ್ಚಾಗಿ ಆಶೀರ್ವದಿಸಿದ್ದರಂತೆ. ಯಜಮಾನಿಯನ್ನು ಕೂಡ ದೇವರು ಗುಣಪಡಿಸಿ ಆರೋಗ್ಯವಂತಳಾಗಿ ದೇವರು ಆಕೆಯನ್ನು ಆಕೆ ಜೀವಿಸುವ ಹಾಗೆ ಮಾಡಿದರಂತೆ ಪ್ರಿಯರೇ. ಸೊ ಅವರು ಕಳೆದುಕೊಂಡಂಥ ಎಲ್ಲ ಸಮಾಧಾನ, ಸಂತೋಷ, ಪ್ರೀತಿಯನ್ನು ದೇವರು ಹೇರಳವಾಗಿ ತಿರುಗಿ ಅವರ ಜೀವಿತದಲ್ಲಿ ಒದಗಿಸಿಕೊಟ್ಟರಂತೆ ಪ್ರಿಯರೇ. ಅದೇ ರೀತಿಯಲ್ಲಿ ಇವತ್ತು ನಮ್ಮ ಜೀವಿತದಲ್ಲೂ ಕೂಡ ಅಷ್ಟೇ, ಅನೇಕ ಸಂದರ್ಭಗಳಲ್ಲಿ ಇವತ್ತು ನಾವು ಲೋಕದಲ್ಲಿ ನಡೆಯುವಂಥ ಘಟನೆಗಳನ್ನು ನೋಡಿ, ನಾವು ಪ್ರತಿದಿನ ಹಾದು ಹೋಗುವಂಥ ಮಾರ್ಗಗಳನ್ನು, ಕಷ್ಟಕರವಾದಂಥ ದಿನಗಳನ್ನು ನೋಡಿ ನಾವು ಎಷ್ಟೋ ಸಲ ಸೋತು ಹೋಗಿ ಕುಳಿತುಕೊಳ್ತೇವೆ. ಈ ಸಂದರ್ಭಗಳಲ್ಲಿ ನಾವು ದೇವರನ್ನು ದೃಷ್ಟಿಸಿ ನೋಡಿ ಪ್ರಾರ್ಥನೆ ಮಾಡುವಾಗ, ಆತನನ್ನೇ ನಾವು ಆತುಕೊಳ್ಳುವಾಗ ಖಂಡಿತವಾಗಲೂ ನಾವು ಕಳೆದುಕೊಂಡಂಥ ಸಂತೋಷವನ್ನು, ನಾವು ಕಳೆದುಕೊಂಡಂಥ ಆಶೀರ್ವಾದವನ್ನು ದೇವರು ತಿರುಗಿ ನಮ್ಮೊಳಗೆ ಕೊಟ್ಟು, ನಮ್ಮ ದುಃಖಗಳನ್ನು ಹೋಗಲಾಡಿಸಿ, ನಮ್ಮ ಕಷ್ಟಗಳನ್ನು ಹೋಗಲಾಡಿಸಿ, ನಮ್ಮನ್ನು ಸಂತೋಷದಲ್ಲಿ ನಡೆಸಲಿಕ್ಕೆ ಆತನು ಶಕ್ತನಾಗಿದ್ದಾನೆ. Thank you. God bless you.